ಏ ಒಳಗ್ ಬಿಡ್ಲತ್ತಾರಲ್ಲ.
ಯಾರು ಮಾಡಬಾರ್ದು. ಯಾಕೆ ಅಂದ್ರೆ ಆ ಯುವತಿಗೆ ನ್ಯಾಯ ಕೊಟ್ಟೋಗಿದೆ. ಆ ಯುವತಿಗೆ ಏನು ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸ್ಲಿಕ್ಕೆ ನಾವು ಹೋರಾಟ ಮಾಡ್ತಾ ಇರೋದು, ನಾವು ಹೋರಾಟ ಮಾಡ್ತಾ ಇರೋದು ಆ ಯುವತಿಗೆ ನ್ಯಾಯ ಕೊಡಿಸ್ಲಿಕ್ಕೆ. ನಡೀರಿ, ಗಾಡಿ ನಡಿ, ಗಾಡಿ ಹೋಗ್ಬಿಡು. ಬೇಕೇ ಬೇಕು, ಬೇಕೇ ಬೇಕು. ಈಗ ದಾರಿ ಹಿಡಿಕೊಂಡು ಹೋಗ್ಬೇಕು.
ಪೊಲೀಸರ ಕಮ್ಮರಲ್ರಿ ಮತ್ತ ಏನ್ರಿ ಸರ?
ಹಾಂ, ಕಮ್ಮ ಅಲ್ಲ, ಗೌಡ್ರ ಒಂದು ಮಾತು ಅಂದ್ರೆ ಫಸ್ಟಿಗೆ ಅವ್ರಿಗೆ ಅಂದಾಜೆಲ್ಲ ಏಟ್ ಆಗ್ತದ ಅಂತೇಳಿ.
ಪೊಲೀಸರ ಕಮ್ಮವ. ಹ್ಮ್ ಹ್ಮ್ ಪೊಲೀಸರ ಕಮ್ಮರಲ್ರಿ ಮತ್ತ ಏನ್ರಿ ಸರ?
ಈಗ ಲಾಸ್ಟ್ ಟೈಮ್ ಇವ ಬಂದಾಗ ಮಣಿಕಂಠನ್ ಪ್ರತಿಭಟನೆ ಶುರು ಮಾಡಿದಾಗ ಏನಾಗಿದ್ದಿಲ್ಲ ಇವ್ರು. ಹಾಂ, ಕಮ್ಮ ಅಲ್ಲ, ಗೌಡ್ರ ಒಂದು ಮಾತು ಅಂದ್ರೆ ಫಸ್ಟಿಗೆ ಅವ್ರಿಗೆ ಅಂದಾಜೆಲ್ಲ ಏಟ್ ಆಗ್ತದ ಅಂತೇಳಿ.
ಪೊಲೀಸರ ಕಮ್ಮವ. ಹ್ಮ್ ಹ್ಮ್
ಈಗ ಲಾಸ್ಟ್ ಟೈಮ್ ಇವ ಬಂದಾಗ ಮಣಿಕಂಠನ್ ಪ್ರತಿಭಟನೆ ಶುರು ಮಾಡಿದಾಗ ಏನಾಗಿದ್ದಿಲ್ಲ ಇವ್ರು.
ದಯವಿಟ್ಟು ಎಲ್ಲ ಹೋರಾಟ ಬಾಂಧವರಲ್ಲಿ ಮನವಿ ಇದೆ, ಯಾರು ಕೈಯಲ್ಲಿ ಎತ್ತೋಬಾರ್ದು ಅಥವಾ ಮಾತಾಡೋದಿಲ್ಲ. ಒಳಗಡೆ ಏ, ಯಾರು ಒಳಗೆ ಹೋಗ್ಬಾರ್ದು. ಹೋರಾಟಗಾರರು ಯಾರು ಒಳಗೆ ಬರಬಾರ್ದು. ಈ ಕಡೆ
ನೋಡಿ ಕೆವಡಿಯ. ಏ ಬಾಪು, ಆಗಾರಿ कोई मणिकंठ सर ಎತ್ತಾರೋ ಎತ್ ವಾತೆ ಕರೋ ಖುಟಾರಿ ವಾತೆ ಆವನೆ. ಸಾಮಳ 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 गोरमाटी मणिकंठ सर ಎತ್ತಾರೋ ಎತ್ ವಾತೆ करे वाळो चेत्ता मुद्दा भी वाते करे वाळो छ. घर शांत then ಸಾಮಳ ವಾತೆ करो तो कू करे तो खुर्ची बेसी बेसो तो पसीना आणो तू वाते करे तो
हाँ बोलो। हाँ, डी सी ऑफिस के ना आते हैं। हाँ, डी सी ऑफिस के क्या तुम्हें
से आवन बेसो बेसो ना तीन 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 चार घंटा ये तो सही करो जना मालूम बंजारा पवार.
वो लिए चाबी। हाँ ठीक है, देखा है।
से बेसो से बेसो से बेसो बापू वाते करो.
जाकर एक बार मैं आता हूँ। नहीं आते नहीं तो चाबी लेते नहीं।
ಹಿಂದೂ ಯುವತಿಯ ಮೇಲೆ ಅತ್ಯಾಚಾರ ಆಗಿರುವುದನ್ನ ಖಂಡಿಸಿ ಇಂದು ಕಲಬುರಗಿ ಮಹಾನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಆ ಪ್ರತಿಭಟನೆಯ ಸಾನ್ನಿಧ್ಯ ವಹಿಸಿದಂತಹ ಎಲ್ಲ ಪರಮ ಪೂಜ್ಯರಿಗೆ ಭಕ್ತಿ ಪ್ರಣಾಮಗಳನ್ನ ಅರ್ಪಿಸುತ್ತಾ, ಈ ವೇದಿಕೆಗೆ ಆಗಮಿಸಿ ತಮ್ಮದೇ ವಿಚಾರಗಳನ್ನ ಪ್ರಸ್ತುತಪಡಿಸಿದ ಮಾಜಿ ಸಂಸದರಾದ ಶ್ರೀ ಉಮೇಶ್ ಜಾಧವ್ ರವರೇ, ಮಾಜಿ ಸಚಿವರಾದ ಬಾಬುರಾವ್ ಚವ್ಹಾಣ್ ಅವರೇ ಹಾಗೂ ಇಲ್ಲಿ ನೆರೆದಂತ ಎಲ್ಲ ಹಿಂದೂ ಯುವಕರೇ, ಅಭಿಮಾನಿಗಳೇ, ಪತ್ರಕರ್ತ ಮಿತ್ರರೇ, ಆರಕ್ಷಕ ದಳದವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಕಲಬುರಗಿ ಮಹಾನಗರದಲ್ಲಿ ಹಿಂದೆ ಎಂದೂ ಆಗದಂತಹ ಬೃಹತ್ ಪ್ರತಿಭಟನೆ ಇವತ್ತು ನಡೀತಾ ಇದೆ. ಈ ಜನಾಕ್ರೋಶ ಕೇವಲ ಒಂದೇ ಒಂದು ಘಟನೆ ಇಟ್ಕೊಂಡು ಹೋರಾಟ ಮಾಡ್ತಾ ಇಲ್ಲ. ಈ ಆಕ್ರೋಶ ಯಾಕೆ ಅಂತ ಕೇಳಿದ್ರೆ, ಒಬ್ಬ ದಲಿತ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸುಮಾರು ನಾಲ್ಕೈದು ದಲಿತ ಯುವತಿಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಯಡ್ರಾಮಿಯ ನಕಲಿ ಶಾಲೆಯಲ್ಲಿ ಓದ್ತಾ.